ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಮನೆಯಲ್ಲೇ ಸುಲಭವಾಗಿ ನಾವು ಪುದೀನ ಹೆಂಗೆ ಬೆಳೆಸೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನು ಮಾರ್ಕೆಟಿಗೆ ಹೋಗಿ ಪುದೀನ ತಗೊಂಡು ಬಂದಿದ್ದೆ. ಅದು ಪುದೀನ ತಗೊಬಂದು ನಾವೆಲ್ಲನೂ ಬಿಡಿಸ್ಕೊತೀವಿ ನೋಡಿ ಅಡುಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಆ ಕಡ್ಡಿನ ನಾವು ಹೆಂಗೋ ವೇಸ್ಟು ಅಂತ ಬಿಸಾಕ್ತೀವಲ್ವ, ಆ ವೇಸ್ಟು ಅಂತ ಬಿಸಾಕೋ ಬದಲು ನಾವು ಈ ಥರ ಯೂಸ್ ಮಾಡಿಕೊಂಡ್ರೆ ನಮಗೆ ಮನೆಗಾಗುವಷ್ಟು ಪುದೀನನೂ ಆಗುತ್ತೆ. ಈಗ ನಾವು ಹೊರಗಡೆ ದುಡ್ಡು ಕೊಟ್ಟು ನಾವು ತರೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗಾಗಿ ನಾನಿವತ್ತು ಆ ಪುದೀನ ಹಾಕೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೀರಿನ ಕ್ಯಾನ್ ಇದು, ಅದನ್ನು ಕಟ್ ಮಾಡಿ ನಾನು ಒಂದು ದಾಸವಾಳ ಗಿಡ ಹಾಕಿದ್ದೆ, ತೋರಿಸಿದ್ದೀನಿ ನಿಮಗೆ ಹಳೆ ವಿಡಿಯೋದಲ್ಲಿ. ಇದನ್ನು ಮೇಲ್ಭಾಗದಲ್ಲಿ ಕಟ್ ಮಾಡಿ ಹಾಗೆ ಇಟ್ಟಿದ್ದೆ ನಾನು ಅದನ್ನು. ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನಿವಾಗ ಅದನ್ನು ಇನ್ನೊಂದು ಸ್ವಲ್ಪ ಕಟ್ ಮಾಡಿ ನಾನು ಇವಾಗ ಇದನ್ನು ಪುದೀನ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನಾವು ಅಗಲವಾಗಿರೋದನ್ನೇ ತಗೋಬೇಕು ಪುದೀನ ಹಾಕೋದಕ್ಕೆ. ಯಾಕಂದರೆ ಇದು ಪುದೀನ ಸ ಬೇರು ಕೊಟ್ಕೊಂಡು ಅದು ಫ್ರೀಯಾಗಿ ಹರಡುತ್ತೆ ಅದು. ಅದಕ್ಕೋಸ್ಕರ ನಾವು ಈ ಥರ ಅಗಲವಾಗಿರೋದನ್ನು ತಗೋಬೇಕು. ನಾನು ಮಣ್ಣೆಲ್ಲ ಅದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಮೊನ್ನೆ ಬೆಳ್ಳುಳ್ಳಿ ಹಾಕೋಕ್ಕೆ ಅಂತ ಮಣ್ಣು ರೆಡಿ ಮಾಡಿದ್ನಲ್ಲ, ಅದೇ ಮಣ್ಣಿತ್ತು. ಇದಕ್ಕೇನು ಎಕ್ಸ್ಟ್ರಾ ಮಣ್ಣು ಯಾವುದನ್ನು ಆ್ಯಡ್ ಮಾಡಿಲ್ಲ ನಾನು, ಗೊಬ್ಬರನೂ ಆ್ಯಡ್ ಮಾಡಿಲ್ಲ. ಮಾಮೂಲಿ ಮಣ್ಣು ಕಲಸಿದ್ದಿತ್ತಲ್ಲ ಅದನ್ನೇ ನಾನಿವಾಗ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟೇ ಸ್ವಲ್ಪ ನೀರು ಹಾಕಿದ್ದೀನಿ. ಏನಪ್ಪ ಫಸ್ಟೇ ನೀರು ಹಾಕ್ತವ್ರೆ ಅಂತ ಅನ್ಕೋಬೇಡಿ, ಯಾಕೆಂದರೆ ಅದು ಮಣ್ಣು ಉಡಿ ಉಡಿ ಇರುತ್ತಲ್ಲ, ನಾವು ಇವಾಗ ಈ ಪುದೀನ ಕಡ್ಡಿನ ನೆಟ್ಟರೆ ಅದು ಸರಿಗೆ ನಿಲ್ಲೋದಿಲ್ಲ. ಅದಕ್ಕೋಸ್ಕರ ನಾನು ನೀರು ಹಾಕ್ಬಿಟ್ಟು ಫಸ್ಟೇ ಆಮೇಲೆ ನಾನು ಪುದೀನ ಕಡ್ಡಿನ ನೆಡ್ತಾ ಇದ್ದೀನಿ ನೋಡಿ. ಫಸ್ಟೇ ನಾನು ಮನೇಲಿ ಅದು ಅಡುಗೆಗೆ ಅಂತ ಸ್ವಲ್ಪ ಪುದೀನ ಎಲ್ಲನೂ ಬಿಡಿಸ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ಎಲೆ ಎಲ್ಲ ಇತ್ತಲ್ಲ ಅದರಲ್ಲಿ, ಅದನ್ನೆಲ್ಲ ತೆಗಿಯೋಣ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಈಗ ನಾವು ಪುದೀನ ನೆಡ್ಬೇಕಾದ್ರೆ ಅದು ಎಲೆ ಏನೂ ಇರಬಾರ್ದು, ಎಲೆ ಎಲ್ಲ ತೆಗೆದುಬಿಡ್ಬೇಕು ನಾವು, ಬರೀ ಕಡ್ಡಿ ಮಾತ್ರ ನೆಡಬೇಕು. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಎಲೆ ಎಲ್ಲನೂ ತೆಗೆದುಬಿಟ್ಟು ಇವಾಗ ಬರೀ ಕಡ್ಡಿ ನೆಡ್ತಾ ಇದ್ದೀನಿ ನೋಡಿ. ಆ ಕಡ್ಡಿ ಎಲ್ಲ ನೆಟ್ಟಾದಮೇಲೆ ನಾವು ಎರಡು ಬೆರಳಿಂದ ಪ್ರೆಸ್ ಮಾಡಬೇಕು. ಆ ಪ್ರೆಸ್ ಮಾಡಿದಾಗ ಅದು ಟೈಟಾಗಿ ಕುತ್ಕೊಳ್ಳುತ್ತೆ. ಅದು ಅದು ಅಳ್ಳಾಡೋದು, ಗಾಳಿಗೆಲ್ಲ ಅಳ್ಳಾಡೋದು ಆ ಥರ ಆದರೆ ಅದು ಬರೋದಿಲ್ಲ ನೀಟಾಗಿ. ಅದಕ್ಕೋಸ್ಕರನೇ ನಾವು ಎರಡು ಬೆರಳಲ್ಲಿ ಪ್ರೆಸ್ ಮಾಡಬೇಕು. ಈಗ ನಾವು ದಾಸವಾಳ ಕಟಿಂಗು ಏನಾದರೂ ನೆಟ್ಟಾಗ ನಾವು ಪ್ರೆಸ್ ಮಾಡ್ತೀವಿ ನೋಡಿ, ಆ ಥರ ಪ್ರೆಸ್ ಮಾಡಬೇಕು. ಆವಾಗ ನಮಗೆ ಪುದೀನ ಚೆನ್ನಾಗಿ ಬರುತ್ತೆ. ಈಗ ನಮಗೆ ಮನೆಯಲ್ಲಿ ಸಡನ್ನಾಗಿ ಏನಾದರೂ ನಮಗೆ ಪುದೀನ ಬೇಕು, ಅವಾಗ ಏನು ಮಾಡೋದು? ಇವಾಗ ಅಂಗಡಿಗಳು ಸ್ವಲ್ಪ ದೂರ ಇರುತ್ತೆ, ಹೋಗೋಕ್ಕಾಗೋದಿಲ್ಲ. ನಮ್ಮ ಗಾರ್ಡನಲ್ಲೇ ಇದ್ದರೆ ನಾವು ತಕ್ಷಣಕ್ಕೆ ಪಟ್ಟಂತ ಹೋಗಿ ತಗೊಂಬರ್ಬೋದಾ? ಈಗ ನಮ್ಮ ಗಾರ್ಡನಲ್ಲೇ ಇದ್ದರೆ ನಮಗೆ ಅನುಕೂಲ. ನಾವು ಈ ಥರ ಮಾರ್ಕೆಟಿಂದ ನಾವು ಪುದೀನ ತರ್ತೀವಲ್ಲ, ಅದನ್ನು ಉಪಯೋಗಿಸ್ಕೊಂಡು ಕಡ್ಡಿನಾಗೂ ನಾವು ನೆಟ್ಬೋ ನೆಡ್ಬೋದು. ಇಲ್ಲಾಂದರೆ ನೋಡಿ, ನಾವು ಫಸ್ಟೇ ಒಂದು ಸರಿ ಹಾಕ್ಕೊಂಡಿರ್ತೀವಲ್ಲ, ಅದರಿಂದ ಒಂದು ಕಡ್ಡಿ ತೆಗೆದು ಸಹ ನೆಡ್ಬೋದು. ನಾನು ಇದರಲ್ಲೂ ಸಹ ನಾನು ಒಂದು ಕಡ್ಡಿ ತೆಗೆದು ನೆಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಮುಂಚೆ ಹಾಕ್ಕೊಂಡಿದ್ದಿದ್ದು ಪುದೀನ ಎರಡು ಪಾಟಲ್ಲಿ ಹಾಕ್ಕೊಂಡಿದ್ದೆ, ಎರಡು ಬೇಷನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಿಮಗೆ ತೋರಿಸೋದಕ್ಕೆ ಅಂತಲೇ ನಾನು ಇದನ್ನು ರೆಡಿ ಮಾಡ್ತಾ ಇರೋದು. ಹಂಗೆ ಮತ್ತು ಪುದೀನ ಎಲ್ಲ ಹಾಕಾಯ್ತು. ಇವಾಗ ಅದು ಹಾಕಾದ್ಮೇಲೆ ನಾನು ಅಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ಮೊನ್ನೆ. ಅಲ್ಲಿ ಅವರು ಸ್ಫಟಿಕ ಹೂವು ಬಿಡಿಸ್ತಾ ಇದ್ದರು. ಅದು ನೀಲಿ ಕಲರ್ ಸ್ಫಟಿಕ ಹೂವು. ಅದು ಸಸಿ ಇದ್ದರೆ ಕೊಡಿ ಅಂತ ಕೇಳಿದೆ. ಅವರು ಇತ್ತು ಅಂದ್ಬಿಟ್ಟು ಒಂದು ಎರಡೇನೋ ಸಸಿ ಕೊಟ್ಟರು. ಆ ಸಸಿನ ತಗೊಂಡು ಬಂದಿದ್ದೀನಿ ನಾನು. ಅದನ್ನು ನೋಡಿ ಇದಕ್ಕೆ ಪಾಟ್ ರೆಡಿ ಮಾಡಿ ನಾನು ಆ ಸಸಿ ಹಾಕೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇದು ಪಾಟು ಒಡೆದೋಗೈತೆ. ಆ ಒಡೆದೋಗಿರೋದಕ್ಕೆ ನಾವು ಯಾವ ಥರ ಗಿಡ ನೆಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದು ಒಡೆದೋಗಿರೋದಕ್ಕೆ ನಾನು ಒಂದು ಪ್ಲಾಸ್ಟಿಕ್ ಕವರು, ಆ ಪ್ಲಾಸ್ಟಿಕ್ ಕವರ್ನ ಇಟ್ಟುಬಿಟ್ಟು ಅದರೊಳಗೆ ನಾನು ಸ್ವಲ್ಪ ಮಣ್ಣು ಹಾಕಿ ಮತ್ತು ಗಾರ್ಡನ್ ವೇಸ್ಟೆಲ್ಲ ತುಂಬಿ ಇವಾಗ ನಾನು ಅದಕ್ಕೆ ಮಣ್ಣೆಲ್ಲ ಹಾಕ್ಬಿಟ್ಟು ನಾನು ಇದರಲ್ಲೇ ಸಸಿ ನೆಡ್ತಾ ಇದ್ದೀನಿ. ಇವಾಗ ಇದು ವೇಸ್ಟು ಅಂತ ನಾವು ಬಿಸಾಕೋ ಬದಲು ಈ ಥರ ಮಾಡಿಕೊಂಡ್ರೇ ಅನುಕೂಲ ಅಲ್ವಾ, ಅದಕ್ಕೋಸ್ಕರನೇ ನಾನು ಈ ಥರ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಸಸಿಗಳು ಎರಡು ಇತ್ತು. ಎರಡು ಸಸಿನ ಒಂದು ಸಸಿ ನಾನು ಇದಕ್ಕೆ ಈ ಪಾಟಲ್ಲಿ ಹಾಕ್ತಾ ಇದ್ದೀನಿ, ಬಕೆಟ್ ಇದು, ಈ ಬಕೆಟಲ್ಲಿ ಹಾಕ್ತಾ ಇದ್ದೀನಿ. ಇನ್ನೊಂದು ಸಸಿನ ನಾನು ಒಂದು ಪ್ಲಾಸ್ಟಿಕ್ ಚೀಲ ಇದೆ, ಆ ಚೀಲಕ್ಕೆ ಫಸ್ಟೇ ನಾನು ಗಾರ್ಡನ್ ವೇಸ್ಟು ಎಲ್ಲ ತುಂಬಿಟ್ಟಿದ್ದೆ, ಆ ಚೀಲಕ್ಕೆ ಹಾಕ್ತೀನಿ. ಇದು ಸ್ವಲ್ಪ ಒಡೆದೋಗಿದೆ ಅಂತ ನಾವು ಅದನ್ನು ವೇಸ್ಟ್ ಮಾಡೋ ಬದಲು ಈ ಥರ ಉಪಯೋಗಿಸ್ಕೊಂಡ್ರೆ ನಮಗೆ ಪಾಟ್ಗಳನ್ನು ಸೇವ್ ಆಗುತ್ತೆ. ಈಗ ಇದು ಸ್ವಲ್ಪ ಒಡೆದೋಗೈತೆ ಅಂದ್ಬಿಟ್ಟು ಬಿಸಾಕೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೋಸ್ಕರನೇ ನಾವು ಈ ಥರ ಮಾಡ್ಕೋಬೇಕು ಐಡಿಯಾ ಮಾಡಿ. ನೋಡಿ ಇವಾಗ ಇದೊಂದು ಈ ಚೀಲದಲ್ಲಿ ನಾನು ಫಸ್ಟೇ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಟ್ಟಿದ್ದೆ. ಅದಕ್ಕೇ ಇವಾಗ ನಾನೊಂದು ಸಸಿ ನೆಡ್ತಾ ಇದ್ದೀನಿ, ಸ್ಫಟಿಕ ಹೂವಿಂದು ಸಸಿ ನೆಡ್ತಾ ಇದ್ದೀನಿ. ಫಸ್ಟು ನನ್ನ ಹತ್ರ ವೈಟ್ ಕಲರ್ ಇತ್ತು, ಆವಾಗಿನ್ನೂ ನಾನು ಚಾನಲೇನು ಶುರು ಮಾಡಿರಲಿಲ್ಲ. ಅಯ್ಯೋ ಏನಕ್ಕೆ ಬೇಡ ಅಂತ ಬಿಸಾಕ್ಬಿಟ್ಟಿದ್ದೆ ನೋಡಿ. ಇವಾಗ ಹಂಗೇನೆ ನೋಡಿ ಇವಾಗ ನನಗೆ ಅದು ಇಷ್ಟ ಆಯಿತು, ಅದನ್ನು ಹೋಗಿ ತಗೊಂಡು ಬಂದಿದ್ದೆ ನೋಡಿ. ಇವಾಗ ಎಲ್ಲ ಆಯಿತು, ಸ್ಫಟಿಕ ಗಿಡನೂ ನೆಟ್ಟಿದ್ದಾಯಿತು, ಮತ್ತು ಪುದೀನನೂ ನೆಟ್ಟಿದ್ದಾಯಿತು. ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕಿ ನೋಡಿ ಇವಾಗ ಇದನ್ನು ತೋರಿಸ್ತಿದ್ದೀನಿ ನೋಡಿ. ಅದನ್ನು ನಾನು ಅದೇ ನೀರಿಂದು can cut ಮಾಡಿದ್ದೆ ಅಂತ ಅನ್ನಲ್ಲ, ಅದು ಕೆಳಗಡೆನೂ ಒಂಥರ ಕ್ಯಾಪ್ ಹಾಕೋದೆಲ್ಲ ಇರುತ್ತೆ ನೋಡಿ. ಅದನ್ನು ನಾನು ಒಂದು ಚಾಕು ಬಿಸಿ ಮಾಡಿ ಅದನ್ನು ಕಟ್ ಮಾಡಿ ಇದರಲ್ಲಿ ನಾನು ಪುದೀನ ನೆಟ್ಟಿದ್ದೀನಿ ನೋಡಿ. ಇಷ್ಟು ಈ ಥರ ಅಗಲವಾಗಿರಬೇಕು ನಾವು ಪುದೀನ ನೆಡೋಕ್ಕೆ ಮತ್ತು ಸೊಪ್ಪೆಲ್ಲ ಹಾಕೋದಕ್ಕೆ. ಈ ಥರ ಚೆನ್ನಾಗಿದ್ರೇ ನಮಗೆ ಅದು ಚೆನ್ನಾಗಿ ಬರುತ್ತೆ, ಪುದೀನ ಆಗಲಿ ಸೊಪ್ಪಾಗಲಿ. ನಾವು ಯಾವುದೇ ಒಂದು ಗಿಡನ ನೆಟ್ಟಾಗ ಫಸ್ಟ್ಗೆ ಬಿಸಿಲಿಗೆ ಇಡಬಾರ್ದು, ಸ್ವಲ್ಪ ನೆರಳಲ್ಲಿ ಇಡಬೇಕು. ನೆರಳಲ್ಲಿಟ್ಟು ಇನ್ನು ಮಾರನೇ ಬೆಳಗ್ಗೆಗೆ ನಾವು ಬಿಸಿಲಲ್ಲಿ ಇಡಬೇಕು. ಈ ಥರ ಮಾಡ್ಕೋಬೇಕು. ಜಾನಿ ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ, ಆ ಡಬ್ಬ ಎಲ್ಲ ಕಚ್ಕೊಂಡೋಗಿ ಅಲ್ಲೆಲ್ಲನೂ ಕಿತ್ತು ಅಲ್ಡಿ ಗಾರ್ಡನಲ್ಲಿ ಅರ್ಧ ಇವನು ವೇಸ್ಟ್ಗಳೇ ಇರ್ತವೆ ನನಗೆ ಅಲ್ಲಿ. ನೋಡಿ ಇದು ಅಣ್ಣೆ ಸೊಪ್ಪು, ಅಣ್ಣೆ ಸೊಪ್ಪು ಹಾಕಿದ್ನಲ್ಲ ನಾನು, ಅದು ಒಂದು ಬೀಜ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಎಲ್ಲ ಆಗಿ ಈಗ ಅದರಲ್ಲಿ ನಮಗೆ ಸೀಡ್ಸ್ ರೆಡಿ ಆಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ನೋಡಿ ಮೊನ್ನೆ ನಾನು ಆಲೂಗೆಡ್ಡೆ ಹಾಕಿದ್ದು ಒಂದು ವೀಡಿಯೋ ಮಾಡಕ್ಕೆ ಮಾಡಿದ್ನಲ್ಲ, ಅದ್ರ ನೋಡಿ ಹಾಕಿದ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಅದು ಎಷ್ಟೆಷ್ಟು ಉದ್ದ ಬಂದಿದೆ ನೋಡಿ. ನಾನು ಹೇಳಿದ್ದೀನಿ ನೋಡಿ ಒಂದು ಈ ಬೆಳ್ಳುಳ್ಳಿ ಹಾಕಿರೋ ವೀಡಿಯೋದಲ್ಲಿ ನಾನು ಹಾಕಿರೋದು ಯಾವುದು ಫೇಲ್ ಆಗಿಲ್ಲ ಅಂತ. ನೋಡಿ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದುವರೆಗೂ ನಾನು ಹಾಕ್ದವು ಯಾವೂ ಫೇಲ್ ಆಗಿಲ್ಲ, ಎಲ್ಲ ಚೆನ್ನಾಗೇ ಬಂದಿದ್ದಾವೆ.
ಈಗ ಆಲೂಗೆಡ್ಡೆ ಹೆಂಗೆ ಬಂದಿದೆ ಅಂತ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟು ಹಾರ್ವೆಸ್ಟು ತೋರಿಸ್ತೀನಿ. ಇದು ಜೋಳನೂ ಅಷ್ಟೇ ನೋಡಿ, ಜೋಳನೂ ರೆಡಿ ಆಗ್ತಾ ಇದೆ. ಒಂದು ಎರಡು ಮೂರು ಜೋಳ ಆಗಿದೆ. ಕೋತಿಗಳ ಕಣ್ಣಿಗೆ ಬೀಳ್ದಿದ್ರೆ ಸಾಕು ಅಂತ ಬೇಡ್ಕೊತೀನಿ ದೇವ್ರ ಹತ್ರ ನಾನು. ನೋಡಿ ಚೆನ್ನಾಗಿ ಬಂದಿದೆ ಜೋಳ ಎಲ್ಲ. ಇನ್ನು ಮೊದಲನೇ ಒಂದು ನಾನು ವೀಡಿಯೋ ಮಾಡಿದ್ದೆ ನೋಡಿ, ಸೊಪ್ಪಿನ ಬೀಜ ಯಾವ ಥರ ಹಾಕೋದು ಅನ್ನೋದ್ರ ಬಗ್ಗೆ. ಅದು ಎಲ್ಲ ಬಂದಿದೆ ನೋಡಿ, ಸೊಪ್ಪು ಎಲ್ಲ ಚೆನ್ನಾಗೇ ಬಂದಿದೆ. ಇದು ಸಬ್ಸಿಗೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಇದು ಪಕ್ಕದಲ್ಲಿ ಚಿಕ್ಕ ಬೇಷನಲ್ಲಿರೋದಿದು ಅರಿವೆ ಸೊಪ್ಪು. ಅರಿವೆ ಸೊಪ್ಪು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಸ್ವಲ್ಪ ದಟ್ಟವಾಗಿ ಬಂದ್ಬಿಟ್ಟಿದೆ, ಸೊಪ್ಪು ಬೀಜ ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೆ, ಅದಕ್ಕೆ ದಟ್ಟವಾಗಿ ಬಂದಿದೆ. ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಇವಾಗಿನ್ನೂ ಸ್ಟಾರ್ಟ್ ಆಗ್ತಾ ಇದೆ ಬರೋದಕ್ಕೆ. ಇದೆಲ್ಲ ಅದು ಟೊಮೊಟೊ ಬೀಜ, ಟೊಮೊಟೊ ಸಸಿಗಳು ಉಟ್ಕೊಂಡಿರೋದು. ಈ ಟೊಮೊಟೊ ಸಸಿನ ನಾನು ಏನೂ ಹಾಕಿಲ್ಲ, ಇದು ಬೀಜನ ಅದು ಕಿಚನ್ ವೇಸ್ಟ್ ಎಲ್ಲ ಹಾಕಿರ್ತೀನಲ್ಲ ಅದರೊಳಗೇ ಇದು ಹುಟ್ಟಿರೋದು. ಅದರೊಳಗೆ ಅದು ಕೊತ್ತಂಬರಿ ಹಾಕಿದ್ದೆ ನೋಡಿ, ಆ ಕೊತ್ತಂಬರಿ ಪಾಟಲ್ಲೇ ಸ ಟೊಮೊಟೊ ಸಸಿ ಹುಟ್ಟುತ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.